ಹಲೋ ಗಾಯ್ಸ್, ಈಗ ನಮ್ಮಣ್ಣ ಲೋಟಿ ಬಿಸಿದಾನೆ. ನಿನ್ನೆ ಹೊಸ ಚನ್ನಲೆ ಹಾಗಾಗಿ ನಮ್ಮ ಅಪ್ಪಾಜಿ ಐತಿ.
ಬನ್ನಿ, ಕೆಲಸ ಸ್ಟಾರ್ಟ್ ಮಾಡುವ. ಭೂಮಿ ತಾಯಿಗೂ ನಮಸ್ಕಾರ ಹಾಕೊಂಡು ಬರ್ರಿ ಸ್ಟಾರ್ಟ್. ನಮ್ಮ ಮೋಹನ್ ಸಾಹೇಬರು ಹೇಳಿದ್ನಲ್ಲ 6 ತಿಂಗಳಂತ. ಊಟ ಮಾಡೋದ್ರಾಗ ಲೇಟು. ತಿನ್ನು ತಿನ್ನು. 10:15. ನಮ್ಮ ಶಿಷ್ಯ ಎಲ್ಲಿ ಹೋದ್ಕಂತದನ್ನು ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ, ಇಲ್ಲಿ ಕಾಣ್ತದಾರ ಅವನು ಅವನ ಫ್ರೆಂಡ್ಸು. ಆಯಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಕೆಲಸ, ನಿನ್ನೆ ಹೊಸ ರೋಟೋವೇಟರ್ ತಗೊಂಬಂದಿದ್ವಿ. ಇದನ್ನ ತೆಗೆದು ನಮ್ಮ ಟ್ರೇಲರ್ ಹಾಕೊಂಡು ಹೋಗ್ಬೇಕು. ಮೊನ್ನೆ ವೇಸ್ಟ್ ಎಲ್ಲ ತಗೊಂಡು ಹೋಗಕ್ಕೆ. ಏನ್ಲೇ ಬೇಟೆ?
ಹಲೋ ಗಾಯ್ಸ್, ಈಗ ನಮ್ಮಣ್ಣ ಲೋಟಿ ಬಿಸಿದಾನೆ. ನಿನ್ನೆ ಹೊಸ ಚನ್ನಲೆ ನಮ್ಮ ಅಣ್ಣ ಟಾಕಿ ಬಿಟ್ಟದಾನೆ. ಇದ ಲೋಟಿ, ಇದು ನಮ್ಮ ಅಣ್ಣ, ಇದು ನಮ್ಮ ನೀಲ. ಓದಕ್ಕೆ ಏನ್ ಹೆಸರು ಕಣ? ಓದಕ್ಕೆ ಹೆಸರು ಏನು ಕಣ? ಅಣ್ಣ, ನಮ್ಮ ಓದಕ್ಕೆ ಏನು ಹೆಸರು ಕಣ? ಅಣ್ಣ, ನಮ್ಮ ಓದಕ್ಕೆ ಹೆಸರು ಏನು?
ಸೊ ಇವಾಗ ಗಾಡಿ ಹಾಕಿ ನಿಲ್ಸಿದ್ವಿ. ಏ, ಅಲ್ಲಿ ಕುತ್ಕೊಂಡಿರೋ ನೋಡಿ, ಚಪ್ಪಾಟಿ ಶೀಶಾ ಅಷ್ಟೋದು ವೇಸ್ಟು.
ಅಯ್ಯ, ಬರಲ್ಲ ಐತಪ್ಪ.
ಹಾ ಲೇ, ಅವ್ನು ಯಾ ಮೆಂಟಲ್ಲೇ ನೀನಲ್ಲಿ ನೋಡ್ರಿ ಅವ್ನು ಹೆಂಗ್ ಮಾಡ್ತಾನೆ ಅಂತ. ಸೊ ಇವಾಗ ಹೊರಟ್ವಿ ಕಣದ ಕಡೆ. ನಮ್ಮ ಶಿಷ್ಯ ನೋಡ್ರಿ ಹಿಂಗ್ ಕುತ್ಕೊಂಡಾನೆ. ಮೆಂಟ್ಲು. ಇದೇ ನಮ್ಮ ಕಣದ ರೋಡು ಫುಲ್ ಚಪಾಟಿ ಆಗ್ಬಿಟ್ಟತಿ. ನಮ್ಮ ತಮ್ಮ ಅಲ್ಲ ಅದಾನೆ, ಬರ್ರಿ ಹೋಗೋಣ. ಬಂದ್ವಿ ಇವಾಗ ನಮ್ಮ ಕಣಕ್ಕೆ. ಗಾಡಿ ನಿಲ್ಸಿವಿ. ಎಲ್ಲ ಅನ್ಲೋಡ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ನಮ್ಮ ಅಪ್ಪಾಜಿ ಫೋನ್ ಮಾಡ್ರೆ ಫೋನ್ ಎತ್ತುತ್ತಿಲ್ಲ, ನೋಡುವ. ಸೊ ಇವಾಗ ಏನಪ್ಪ ಅಂದ್ರೆ ಆ ಕಡೆ ವೇಸ್ಟು, ಈ ಕಡೆ ಜಲ್ಲಿ ಎಲ್ಲ ಅನ್ಲೋಡ್ ಮಾಡಿದ್ವಿ. ಸೊ ಇವಾಗ ನಮ್ಮ ಯೂನಿಫಾರ್ಮ್ ಹಾಕೊಂಡು ಹೊಲಕ್ಕೆ ಹೊರಟ್ವಿ. ಬದಕೆತ್ತದೈತಿ, ಸೀದಾ ಹೊಲಕ್ಕೂ ಸಿಗೋಣ ಬರ್ರಿ. ಸೊ ಇವಾಗ ಬಂದ್ವಿ ಹೊಲದ ಹತ್ರ. ಬರ್ರಿ, ನಾನು, ನಮ್ಮ ದೊಡ್ಡಪ್ಪ, ನಮ್ಮ ತಮ್ಮ. ಸೀದಾ ಈ ತೋಟದ ಕೆಳಗೆ ನಮ್ಮ ಹೊಲ ಇರೋದು. ಬರ್ರಿ, ಸೀದಾ ಬದಕೆತ್ತಕ್ಕೆ ಹೋಗೋಣ. ಇದೇ ಹೊಲ ಬದಕೆತ್ತದು. ಇಲ್ಲೊಂದು 2-3 ಬದ ಕೆತ್ತಿದ್ದೀವಿ, ಇನ್ನಷ್ಟು ಬದ ಕೆತ್ತಬೇಕು. ಎಲ್ಲ ಬದ ಕೆತ್ತಿದಾದ್ಮೇಲೆ ಸಿಗುವ. ಬನ್ನಿ, ಕೆಲಸ ಸ್ಟಾರ್ಟ್ ಮಾಡುವ. ಭೂಮಿ ತಾಯಿಗೂ ನಮಸ್ಕಾರ ಹಾಕೊಂಡು ಬರ್ರಿ ಸ್ಟಾರ್ಟ್.
ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ. ಹಿಂಗೆ ಈ ಥರ vlog ಎಲ್ಲರೂ ನೋಡಿದ್ದೀರಾ? ಯಾಕೆ ಕಾಣ್ಕೊ ನೋಡಿರಲ್ಲ. ನಾನು ನಿಮ್ಮ KiranHalekote ಮಾಡ್ತಾ ಇದ್ದೀನಿ. ಸಪೋರ್ಟರ್ಸ್, ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಎಲ್ಲರೂ ಸಮಾಚಾರ ಹೇಗಿದ್ದೀರಾ? ಮಸ್ತಿದ್ದೀರಾ? ಎಲ್ಲ ಆರಾಮಿರ್ತಾರೆ ಬಿಡ್ರಿ, ಸಾವುಕಾರ ಮಂದಿ ನೀವೆಲ್ಲ. ಸೊ ಟೈಮ್ ಬಂದು 1:30 ಆಗಿ ಬಂದತಿ. ಬದಕೆತ್ತವೆಲ್ಲ ಅದು ಇನ್ನೊಂದು 3 ಬದ ಉಳ್ದವು ಅಲ್ಲಿ ತೆಳಗೆ. ನಮ್ಮ ದೊಡ್ಡಪ್ಪ ನಿಂತ್ಕೊಂತ ನೋಡ್ರಿ ಅಲ್ಲಿ. ಅಲ್ಲಿ ಇನ್ನೊಂದು 3 ದೊಡ್ಡ ಬದ ಉಳ್ದವು. ಇವಾಗ ಹೊಟ್ಟೆ ಹಸ್ತತಿ, ಸೀದಾ ಮನೆಗೆ ಹೋಗೋಣ ಬರ್ರಿ. ಸೆಕೆ ಅಂತೂ ಫುಲ್ ಸೆಕೆ ಆಗಚ್ಬಿಟ್ಟತಿ. ನಮ್ಮ ತಮ್ಮಲ್ಲಿ ಎಳ್ನೀರು ಏನಾರ ಸಿಗ್ತಾವನಂತ ನೋಡಕ್ಕೆ ಹೋಗಿದ್ದಾನೆ. ಬದಗಳು ಕ್ಲೀನಾಗಿ ನೆಂದಿಲ್ಲ, ಫುಲ್ ಕಲ್ಲಿದು ನಮ್ಮ ಹೊಲ. ಸೊ ಹೊರಟು ಇವಾಗ ಮನೆ ಕಡೆ ಬರ್ರಿ. ಹೊಟ್ಟೆ ಹಸ್ಬಿಟ್ಟತಿ. ನಮ್ಮ ದೊಡ್ಡಪ್ಪನ ಹಿಂದೆ ಬರ್ತೈತಿ. ಬೇಗ ಮನೆಗೆ ಹೋಗಿ ಸಿಗುವ. ಸೊ ಇವಾಗ ಏನಪ್ಪ ಅಂದರೆ ಮಧ್ಯಾಹ್ನ ಊಟ ಮಾಡಿ 3 ಗಂಟೆ ಮಕ್ಕಂದನು ಇವಾಗ ಎದ್ದೀನಿ. ಇವಾಗ ಟೈಮ್ ಬಂದು 7:15. ಇವಾಗ ನಾನು ನೋಡಿದೆ, ಶಾಕೆ ಆಗ್ಬಿಟ್ಟೆ. ನಮ್ಮ ಶಿಷ್ಯ ಎಲ್ಲಿ ಓದ್ಕಂತದಂತ ತೋರಿಸ್ತೀನಿ ಬರ್ರಿ ನಿಮಗೆ. ನೋಡ್ರಿ ಇಲ್ಲಿ ಕಾಣ್ತದಾರ ಅವನು ಅವ್ನ ಫ್ರೆಂಡ್ಸು. ಇದು ನಮ್ಮ ಹಳೆ ಮನೆ ಅಟ್ಟ. ಮೇಲಾಗ ತೋರಿಸ್ತೀನಿ ಬರ್ರಿ, ಹೆಂಗ್ ಓದ್ಕಂತದೇನಂತ ತೋರಿಸ್ತೀನಿ ನಿಮಗೆ. ಅಬ್ಬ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  ಬೇಟೆ ಬೇಟೆ ಬೇಟೆ, ಏನ್ ಬೇಟೆ ಹೆಂಗ್ ಓದ್ಕಂತದಿಯಲ್ಲ ಬೇಟೆ? ಎಲ್ರಪ್ಪ ನಿಮ್ಮ ಬಂದು ಫುಲ್ ಎಲ್ಲೋ ಅವರೆಲ್ಲ ಎಲ್ಲೋದ್ರು?
ಅವರು ಇದು ಅವನು ಬಂದಿಲ್ಲ.
ಬಂದಿಲ್ಲ ಯಾಕೆ?
ಅಜ್ಜಿ ಅಮ್ಮನ್ ಕಳಿಸ್ತಾರ.
ಹೌದಾ? ಏನಪ್ಪ ಸ್ವಾಮಿ?
ಏನ್ ಸಮಯ?
ಹ್ಮ್ ಹ್ಮ್ ಕಟಿಂಗ್ ಮಾಡ್ಸಲಿ, ಕಟಿಂಗ್ ಮಾಡ್ಸ ಅಂತ ಹೇಳ್ತಾರ ಅವರು. ಹ್ಮ್ ಕಿವಿ ಮೇಲೆಲ್ಲ ಕೂದಲು ಬಂದವು.
ನಾದ ಮಸಕ್ ಬನ್ವಲ. ಬನ್ವಲ್ ಮಸಕ್.
ಏ ಲಟ್ಟ ಮೇಲೆ ಹೊತ್ಗೇನೋ ಅಷ್ಟು ಇದಾಗೈತ ನಿನಗೆ? ಹ್ಞೂ, ಅಲ್ಲಿ ತೆಳ ರೂಮಾಗಿಲ್ಲ.
ಹಂಗಲ್ಲಪ್ಪ.
ಮತ್ತೆ ಹೆಂಗಪ್ಪ?
ಅಲ್ಲಿ ಗಗನ್ ಬಂದು ಹೊಡಿತಾನಪ್ಪ ನನಗೆ.
ಯಾಕೆ ಹೊಡಿತಾನಲ್ಲಿ?
ಅವನಿಗೆ ಬೇಕಂತ ಜಾಗ ಅವೇನು ಅವ್ರು ಇನ್ಸ್ಟಾಗ್ರಾಮ್ ಎಡಿಟಿಂಗ್ ಮಾಡೋಕ್ಕೆ.
ಯಾಕೆ?
ಅದಕ್ಕೆ.
ಅವನು ಓದ್ಗೇನಲ್ಲ, ಓದ್ಗೇನೋರಿಗೂ ಬಿಡಲ್ಲ.
ಅದಕ್ಕೆ ಮೇಲೆ ಬಂದೆ, ಇಲ್ಲೇ ಅಂದಿತ್ತ ಹಿಂಗೆ ಲೈಟ್ ಆಸೆ ಇಲ್ಲೇ ನೋಡ್ಬೋದು.
ನೋಡ್ರಿ ನಮ್ಮ ಶಿಷ್ಯ ಇಲ್ಲಿ, ನಮ್ಮ ಶಿಷ್ಯ ಹಿಂದ್ಲ ಮನೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಿದ್ರು. ಅವ್ರನ್ನ ಕರ್ಸಿ ಲೈಟ್ ಹಾಕ್ಸ್ಕೊಂಡಾನ ಇಲ್ಲಿ. ಇಲ್ಲೆಲ್ಲ ಮುಂಚೆ ಲೈಟ್ ಇದ್ದಿಲ್ಲ, ಇದು ನಾವು ಯೂಸ್ ಮಾಡ್ತಿದ್ವಿ ಅವಾಗ, ಇಲ್ಲಿ ಮಲ್ಕೊಂತಿದ್ವಿ. ಇವಾಗ ಅಷ್ಟು ಯೂಸ್ ಮಾಡಲ್ಲ. ಈಗ ನಮ್ಮ ಶಿಷ್ಯ ಯೂಸ್ ಮಾಡ್ತದಾನ ಇದನ್ನ. ಓದಪ್ಪ ಓದು, ಎಲ್ಲಿ ಬರ್ದು ಏನು ಬರ್ದು ತೋರ್ಸಲ್ಲ ಇಷ್ಟ ತನಕ.
ಅಯ್ಯೋ ತೋರ್ಸಂಗಪ್ಪ. ಹಿಂದಿ ಹಿಂದಿ ಹಿಂದಿ.
ಹ್ಞೂ
ಹಿಂದಿ ಪದಮ್ಮ HM.
ನೋಡ್ರಿ ನಮ್ಮ ಶಿಷ್ಯ ಏನೇನು ಹೋಮ್ವರ್ಕ್ ಬರ್ದಾನೆ ಅಂತ. ಹಿಂದಿ ಲೇ ಒಂದೇ ಇಷ್ಟೇ ಬರ್ದಿರೋದು. ಹಾಂ
ದಿನಕ್ಕೆ ಒಂದೊಂದು ಪೇಜ್, ದಿನಕ್ಕೆ ಒಂದೊಂದು ಪೇಜ್.
ಹಾಂ, ಇದನ್ನ ಬರೆಯೋಕೆ ಇಲ್ಲಿ ಬಂದಿದ್ರ? ಅಷ್ಟೇ ಶಿಷ್ಯ ಬರ್ದಿರೋದು. ಹಾಂ, ಅಯ್ ಭಾರಿ ಕೆಲ್ಸ ಬಿಡ. ನೀನೇನು ಬರ್ತಿ ತೋರ್ಸಲೆ. ನೀನು ಒಂದೇ ಪೇಜಾ? ಮತ್ತೆ ನೀನು ಇಷ್ಟಕ್ಕೆ ಬರ್ತೀಯ, ಅವ್ನು ನೋಡ್ರಿ ಇಷ್ಟೇ ಬರ್ತಾನೆ.
ಅವನೇನೋ ಬರೋದೈತಿ, ಈಗ ಒಂದು ಬರೋದೈತಿ ಇದು ಮತ್ತೆ
ಹ್ಞೂ, ಎಷ್ಟು ಬರೆಯೋದೈತಿ ನೀನು? ಹ್ಞೂ, ಬರೆಯಲ್ಲಂತ ಬರೆಯಲೇನ್ಲಿ?
ಈಗ ಬರೀತಾನ.
ಬರೀ ಬಾ. ಅಲ್ಲಿ ಏನು ಕೇಳ್ತದ ನಾವು ಕೊಡು. ಒಂದು ಪೇಜ್ ಬರೆದು ಕೂತ ನಾನಿಲ್ಲಿ. ನಾನೇನೋ ಫುಲ್ಲು ಯೋಚನೆ ಮಾಡಿಬಿಟ್ಟಿದ್ದೆ, ಏನೇನೋ ಬರೆದು ಓದ್ಕೊಂತಾನೇನೋ ಅಂತ. ಬರೀ ನಾಟಕ ನನ್ನ ಮಗ. ಓವರ್ ಆ್ಯಕ್ಟಿಂಗ್ ಶಿಷ್ಯ, ಓವರ್ ಆ್ಯಕ್ಟಿಂಗ್ ಶಿಷ್ಯ,
ಬಾ ಬಾರಿ ಒಂಚೂರು ತೋರ್ಸಲೇ ಬರೀ ನನ್ನ ಬಾ.
ಓವರ್ ಆ್ಯಕ್ಟಿಂಗ್ ಶಿಷ್ಯ. ಅವನ ಹಾಗಲಕಾಯಿ ಬೇವಿನಕಾಯಿಗಳು ನೀವೆಲ್ಲ ಅಲ್ಲ ಎಲ್ಲಿ? ಸರಿ ಬರ್ರಿ, ಅವ್ನು ಓದ್ಕೊಂಡ್ಲಿ, ನಾವು ತೆಳಗೆ ಹೋಗೋಣ. ಓದ್ಕೊಳ್ರಪ್ಪ. ಬಾಯ್ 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 ಶಿಷ್ಯ, ಬಾಯ್. ಸೊ ಇವಾಗ ಟೈಮ್ ಬಂದು 10:15. ಊಟ ಗೀಟ ಎಲ್ಲ ಆಯಿತು. ನಮ್ಮ ಮೋಹನ್ ಸಾಹೇಬರು ಹೇಳಿದ್ನಲ್ಲ 6 ತಿಂಗಳಂತ. ಊಟ ಮಾಡೋದ್ರಾಗ ಲೇಟು. ತಿನ್ನು ತಿನ್ನು. 10:15. ಏನಮ್ಮಿ, ನಾನು ಅದು ಕರೆಕ್ಟಾಗಿ ಹೇಳಿದ್ದಿಲ್ಲ? ಹಾಂ, ಮೋಹನ್ ಲೇಟು ಅಂತ. ಹ್ಞೂ, ಮತ್ತೇನು ಸಮಾಚಾರ ಪುಷ್ಪ?
ಏನಿಲ್ಲಪ್ಪ. ಏನಿಲ್ಲ, ಹೇಳ್ಬೇಕಪ್ಪ ನೀನು.
ಹ್ಞೂ, ಇಳಿಸಲ್ಲ ಕಾಲ. ಓಯ್, ಹೆಂಗೆ ಕುತ್ಕೊಳೋದು? ಹ್ಞೂ, ಬುಲ್ಡಿಂಗ್ ಇದೆ ಇಲ್ಲಿ ಶಿಶಾ. ಬಕ್ಸಿಂಗ್ ಚಟ್ ಹಿಂಗೆ ಕೊಟ್ರೆ ಹೆಂಗಿರ್ತೈತೆ ಹೇಳು? ಹ್ಞೂ, ಮತ್ತೆ ನೀನು ಉಣ್ಣಪ್ಪ ಫಸ್ಟು. ಇನ್ಸ್ಟಾಗ್ರಾಮಿಗೆ ವೀಡಿಯೋ ಅಪ್ಲೋಡ್ ಮಾಡ್ಬೇಕು ಇವಾಗ. ಬರ್ರಿ, ಅಪ್ಲೋಡ್ ಮಾಡಿ ಸಿಗೋಣ. ಸೊ ಇವಾಗ ಟೈಮ್ ಬಂದು 11 ಗಂಟೆ ಆಗ್ಬೋದಂತೆ. ನಮ್ಮ ಒಂದೊಂದು ಬಿಟ್ಟು ಬರೋಣ ಬರ್ರಿ. ಬರ್ರಿ ಸಾಹೇಬ್ರೆ. ನಮ್ಮ ಶಿಷ್ಯ ಬೈಕ್ ಹೊಡಿತಾನಂತೆ.
ಚೆನ್ನಾಗಿ ಗಾಡಿ ಚಲೋ ಡ್ರೈವರ್. ನಾನೇ ಒಂಚೂರು ಹಿಂದಕ್ಕೆ ಬರ್ಲಿ, ನಾನು ಹೊಡಿತೀನಿ ಸರಿ.
ಹ್ಞೂ ಬಿಡು. ಇಷ್ಟು ಅದಿಯಲ್ಲಿ ಏಟ್ ತಿಣಕ್ತಿಯಲ್ಲಿ ಬೈಕ್ ಕಿಕ್ ಹೊಡಿಯೋಕ್ಕಾಗಲ್ಲ ನಿನಗೆ. ನೋಡ್ರಿ ಹೆಂಗ್ ಬೈಕ್ ಹೊಡಿತಾನೆ ನಮ್ಮ ಶಿಷ್ಯ. ಹೊಡಿ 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 ಹೊಡಿ. ಹ್ಞೂ ಹ್ಞೂ ಹ್ಞೂ, ಹೊಡಿ ಹೊಡಿ ಹೊಡಿ. ಹೆಂಗೆ ಹೊಡಿತು ಹೊಡಿ ನೋಡೋಣ. ಬೇಟೆ ಏ ತೆಗಿಯಲೇ, ನಿನ್ ಕೈ ಕೊಟ್ರಿ ಇವತ್ತಾಗ್ಲಾಗಲ್ಲ ಇಲ್ಲೇ ಹೊಡಿತಿ. ತೆಗಿ ಅಲ್ಲಿ ತೆಗಿ.
ಸರಿ, ಈಗ ಹೊಡಿತೀನಿ.
ಹ್ಞೂ, ಗಲೆ ಹಾರ್ಸ್ಕಿರ್ತೀಯ.
ಅದಕ್ಕೆ ನಾನು ಅಲ್ಲ, ಪಾಪಕ್ಕೆ ಪರಿ ಸ್ಟೈಲ್ ಮಾಡ್ತಾನ.
ನಿಲ್ಸಲೇ. ಹತ್ತು ಹತ್ತು.
ಪಾಪಕ್ಕೆ ಪರಿ, ಅಯ್ಯೋ, ಪಾಪಕ್ಕೆ ಪರಿ ಸ್ಟೈಲ್ ಮಾಡ್ತಾನ.
ಪೈಲಟ್ Pilot pilot.
ತೆಗಿ ತೆಗಿ ತೆಗಿ.
ಪಾಪ ಅಲ್ಲೇ ಚಿನ್ನಡ್ಕೊಳ್ಳೋದು ಅಲ್ಲ, ನಾ ಗಚ್ಚ ಗಚ್ಚ ಅನ್ಸ್ತಾನೆ ನಿಮ್ ಗುಂಡೆಗೆ. ನನಗೆ ದೇವಣ ಇಳ್ದಂಗ ಹೋಗ್ತೀನಿ ನೋಡಪ್ಪ. ಬೇಡ, ನನಗೆ ಸಾಲ ಎಲ್ಲ ಹಣ.
ನಮ್ ಶಿಷ್ಯ ನೋಡ್ರಿ ಹೆಂಗ್ ಬೈಕ್ ಹೊಡಿತದಾನೆ. ಶಿಷ್ಯನ್ ಡ್ರೈವಿಂಗ್ ಹೆಂಗೆ? ಅದ್ಯಾಕೆಲ್ಲ ಹೆಂಗ್ ಮಾಡಕ್ಕಿಯ? ಆಕಾಶ ಶಿಷ್ಯ ಆಗ್ಯಾರ ಹೋಗೋಣ.
ಈಗ ಹಾಕಾಗಲ್ಲ, ಯಾಕೆ ಹೇಳು? ಅದೇ ಬಂತಲ್ಲ ಈಗ ಹಂಗೆ ಎಂತ.
ಬನ್ನಿ ಮನೆ ಹೋಗೋಣ ಇವ ನಮ್ಮ ಮೋನಂ ಬಿಟ್ಟು. ಯಾಕಂಗ್ ತಿಣುತ್ತಿ ಶಿಷ್ಯ ಬೈಕ್ ಹೊಡಿಯಕ್ಕೆ?
ಲೇ, ಹಂಗೆ ಲೇ. ಆ, ಸೀತಾ.
ಸೊ ಇವಾಗ ನಮ್ಮ ಮೋನನ ಅವ್ರ ಮನೆಗೆ ಬಿಟ್ಟು ಬಂದೆ. ದನಗಳಿಗೆಲ್ಲ ಹುಲ್ಲಾಕಿದ್ದೀನಿ. ಟೈಮ್ ಬೇರೆ ಆಗ್ಬಿಟ್ಟತಿ. ದನಗಳಿಗೆಲ್ಲ ಹುಲ್ಲಾಕಿದೆ. ನಮ್ಮ ಕರಿಯನ ಮಕ್ಕಂದ. ಬಾಯ್ ಕರಿಯ, ಬಾಯ್. ಕೈ ಕೊಡು, ಕೈ ಕೊಡು, ಬಾಯ್. ಬೀಗ. ಈ vlog ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಆಯಲ್ಲ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ವ್ಲಾಗು. ಇವಾಗ ನಿನ್ನೆ ಬಿಟ್ಟಿದ್ವಲ್ಲ ಒಂದು ಮೂರು ಬದ, ಅವನ್ನ ಕಿತ್ಕೊಂಬರೋಣ ಬರ್ರಿ. ಅಲ್ಲೆಲ್ಲ ನಮ್ಮ ಅಪ್ಪಾಜಿ ಅವರು ಶೆಲ್ಕೆ ಎಲ್ಲ ರೆಡಿ ಮಾಡ್ಕೊಂತಿದಾರೆ. ಇಲ್ಲಿ ಬೈಕ್ ತಗೊಂಬರಕ್ಕೆ ಬಂದೆ. ಬನ್ನಿ ಸೀದಾ ಹೊಲಕ್ಕೆ ಹೋಗಿ ಸಿಗೋಣ. ಸೊ ಇವಾಗ ಬಂದ್ವಿ ಹೊಲದ ಹತ್ರ. ಬೈಕಲ್ಲಿ ನಿಲ್ಸಿನಿ. ಅದೇ ಹೊಲ ನಮ್ಮ ದೊಡ್ಡಪ್ಪ ಹೋಗೈತಲ್ಲಿ. ಬರ್ರಿ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ. ಮತ್ತು ಹೆಂಗೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದ್ದಾವ? ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡಿರಿ. ನಿಮ್ಮ ರೆಸ್ಪಾನ್ಸ್ ಮೇಯ್ನ್ ಬೇಕಾಗಿರೋದು ನನಗೆ. ಹೆಂಗೆ ಬರ್ತಿದ್ದಾವೆ ವೀಡಿಯೋಸು ಅಂದರೆ ಈ ಫಾರ್ಮಿಂಗ್ ಟೈಪೇ ವ್ಲಾಗ್ಸ್ ಇರಲ್ಲ, ಏನು ಬೇರೆ ಥರ ಮಾಡಲ್ಲ. ಸೊ ಇವಾಗ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನೋಡ್ರಿ ಎಷ್ಟು ಟೈಟ್ ಇದಾವೆ ಬದ ಇವು. ಹಿಂಗೆ ಕೆತ್ಬೇಕಿದ್ನು ಅಷ್ಟು ಕ್ಲೀನಾಗಿ. ತೋರಿಸ್ತೀನಿ ಬರ್ರಿ ಕೆತ್ತದ ಹೆಂಗೆ ಅಂತ. ಬರ್ರಿ ಶುರು ಮಾಡುವ. ರೈತಾಪಿ ಕಷ್ಟ ಗೊತ್ತಾಗಬೇಕು ಅಂದರೆ ಜಾಸ್ತಿ ಏನು ಬೇಡ, ಮಾಡ್ಲಿಲ್ದರಿಗೆ ಹೇಳ್ತಿರೋದು. ಒಂದೇ ಒಂದು ಎಕರೆ ನಾಟಿ ಮಾಡಿಬಿಟ್ರೆ ಒಬ್ಬರು ಕೂಲಿಯರ್ ಇಲ್ದಂಗೆ ಕಷ್ಟ ಅಂದ್ರೆ ಏನು ಅಂತ ಅವಾಗ ಗೊತ್ತಾಗತ್ತೆ. ಸೊ ಮುಗೀತು ಇವಾಗ ಬದಕೆತ್ತದೆಲ್ಲ. ನೋಡ್ರಿ ಇಲ್ಲಿ ಇದು ಅದು ಅದು. ಟೈಮ್ ಬಂದು 1 ಗಂಟೆ ಆಗ್ಬಾತಿ. ಬರ್ರಿ ಸೀದಾ ಮನೆಗೆ ಹೋಗೋಣ. ಈ ದೊಡ್ಡ ದೊಡ್ಡ ಬದಗಳು ಕೆತ್ತದೆ ತೊಂದರೆ ಗುರು. ಹಣ ಬಿದ್ದೋಗ್ಬಿಡ್ತದ ಅಷ್ಟು ಕೆಲಸ ಮುಗಿಸೋ ಅಷ್ಟೊತ್ತಿಗೆ. ನಿಜವಾಗ್ಲೂ ರೈತರ ಕಷ್ಟ ಏನು ಅಂತ ಗೊತ್ತಾಗಬೇಕು ಅಂದರೆ, ರೈತರ ಕೆಲಸ ಮಾಡ್ಲಿಲ್ದರಿಗೆ ಹೇಳ್ತಿರೋದು, ರೈತರ ಕಷ್ಟ ಏನಂತ ಗೊತ್ತಾಗಬೇಕು ಅಂದರೆ ಒಂದೇ ಒಂದು ಎಕರೆ ನಾಟಿ ಮಾಡಿರಿ, ಅಂದರೆ ಭತ್ತ ಬೆಳೀರಿ, ಗೊತ್ತಾಗ್ಬಿಡ್ತೈತಿ. ಏನಂತೀರ ನಮ್ಮ ರೈತ ಬಾಂಧವರು ಇದಕ್ಕೆ? ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿರಿ. ಬರ್ರಿ ಹೋಗೋಣ. ಸೊ ಈ vlog ಎಲ್ಲಿಗೆ ಎಂಡ್ ಮಾಡೋಣ. ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.